ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಕನಕಾಂಬರ ಹೂಗಳು ನೋಡಿ ಎಷ್ಟು ಚಂದ ಬಿಟ್ಟಿದೆ ಸ್ನೇಹಿತರೆ. ಗಿಡದ ತುಂಬಾ ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನಮ್ಮ ಮನೆ ಎದುರುಗಡೆನೆ ಇದೆ. ನಿಮ್ಗೆ ಒಂದ್ಸಲ ತೋರಿಸ್ತೀನಿ ಸ್ನೇಹಿತರೆ ಪೂರ್ತಿಯಾಗಿ. ಇವಾಗ್ಲೂ ನಾನು ನೋಡ್ತಾ ಇದ್ರು ವಾಯ್ಸ್ ಓವರ್ ಕೊಡ್ತಾ ಇಲ್ಲೇ ಕುತ್ಕೊಂಡಿದ್ದೀನಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ನಂತರ ಶನಿವಾರ ಆಗಿರೋದ್ರಿಂದ ರಂಗೋಲಿ ಸ್ನೇಹಿತರೆ, ಸಗಣಿ ನೀರು ಹಾಕಿದೀನಿ. ಆದ್ರೆ ಇವಾಗೆಲ್ಲ ಸ್ವಲ್ಪ ಬೇಸಿಗೆ ಕಾಲ ಆಗಿರೋದ್ರಿಂದ ಒಣ ಹುಲ್ ತಿಂತವಲ್ಲ ಹಸುಗಳು, ಹಾಗಾಗಿ ಸ್ವಲ್ಪ ಸಗಣಿ ಕಲರ್ ಇರಲ್ಲ. ಮಳೆಗಾಲದಲ್ಲಿ ಹಚ್ಚಗಲ ಇರುತ್ತೆ. ಒಂದು ಪುಟಾಣಿ ರಂಗೋಲಿ ಅಂತಾನೆ ಹೇಳ್ಬೋದು. ನನ್ಗೆ ಯಾವ ರೀತಿ ರಂಗೋಲಿ ಬರುತ್ತೆ ಆ ರೀತಿ ರಂಗೋಲಿ. ಹಾಗೇನೆ ನಮ್ ದುಂಡ್ ಮಲ್ಲಿಗೆ ಹೂವಿನ ಗಿಡಗಳು ನೋಡಿ ಎರಡು ಕಡೆನೂ ಎಷ್ಟು ಚಂದ ಬರ್ತಾ ಇದೆ ಅಂದ್ರೆ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇದೆ ಸ್ನೇಹಿತರೆ. ಖುಷಿ ಆಗುತ್ತೆ ಬೆಳಗ್ಗೆ ಎದ್ದಿದ ತಕ್ಷಣ ಈ ತರ ಒಂದು ವಾತಾವರಣ ಇದ್ರೆ. ಹಾಗೇನೆ ನೋಡಿ ಪಕ್ಕದಲ್ಲಿ ಹಸುಗಳು, ಹಾಗೇನೆ ಮೇಕೆ ಮರಿಗಳದ್ದು, ಒಂಥರ ಪಕ್ಷಿಗಳದ್ದು ಎಲ್ಲ ಚಿಲಿಪಿಲಿ ನಾದ, ಅದೆಲ್ಲ ತುಂಬಾ ಚೆನ್ನಾಗಿ ಖುಷಿ ಅನ್ನಿಸ್ತಾ ಇರುತ್ತೆ. ನಂತರ ಇಲ್ಲಿ ತಮ್ಮ ಊರಿಗೆ ಪಾಪನ ಕರ್ಕೊಂಡು ಹೊರಡ್ತಾ ಇದ್ದಾನೆ. ಹಾಗೆ ನೋಡಿ ಊರಿಗೆ ಹೊರಟರೆ ಇದಕ್ಕೆ ಯಾರ ಹತ್ರನೂ ಮಾತಾಡಾಗಿಲ್ಲ ಸ್ನೇಹಿತರೆ. ಸ್ವಲ್ಪ ಬಿಸಿಲು ತುಂಬಾನೇ ಇದೆ. ಆದ್ರೂ ಇಲ್ಲಿ ನನ್ ಮಗ ಬಂದ್ಬಿಟ್ಟು ಇದು ಆಫ್ ಮಾಡೋದು, ಕೀ ಹಾಗೆ ತೆಕ್ಕೊಳ್ಳೋದು ಈಗ ಮಾಡ್ತಾ ಇದ್ರೆ ಅವನು ಊರಿಗೆ ಹೋಗೋ ಕಡೆಗೆ ಇದು ಖುಷಿ ಅವನಿಗೆ, ಊರಿಗೆ ಹೋಗ್ಬೇಕಂತೇಳಿ. ಇಲ್ಲಿ ಯಾರ್ ಮಾತಾಡ್ಸಿದ್ರು ಮಾತಾಡಾಗಿಲ್ಲ. ಬೇರೆ ಟೈಮಾಗೆ ಅಂದ್ರೆ ನೋಡಿದ್ರಲ್ವ ನಿನ್ನೆ ವಿಡಿಯೋದಲ್ಲಿ ಯಾವ ರೀತಿ ಇದು ಮಾಡ್ದ ಅಂತ. ಈಗ ನೋಡಿದ್ರೆ ಅಷ್ಟಿದೇ ಇಲ್ಲ. ಆದ್ರೂ ಪರವಾಗಿಲ್ಲ. ಮತ್ತೆ ನಾವ್ ಇದೆಲ್ಲ ಆಗಿದ ನಂತರದಲ್ಲಿ ದೇವಸ್ಥಾನಕ್ಕೆ ಹೊರಟ್ವಿ ಸ್ನೇಹಿತರೆ. ಅವ್ರು ಹೊರಟ್ರ ನಂತರದಲ್ಲಿ ನಾವು ಹೊರಟ್ವಿ. ನೋಡಿ ಇಲ್ಲಿ ದೇವಸ್ಥಾನಕ್ಕೆ ಬಂದಿದೀವಿ. ದೇವಸ್ಥಾನಕ್ಕೆ ಬರೋಷ್ಟ್ರಲ್ಲಿ ಆಲ್ರೆಡಿ 10 ಗಂಟೆ ಟೈಮ್ ಆಗಿತ್ತು. ಸ್ವಲ್ಪ ಎಲ್ಲ ಶನಿವಾರ ಅಂದಾಗ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು, ಹಾಗೇನೆ ಎಲ್ಲ ಇರುತ್ತೆ ಸ್ನೇಹಿತರೆ. ಶನಿವಾರ ದಿನ ಪೂಜೆ ಆಗೋವರೆಗೂ ತಿಂಡಿ ಊಟ ಏನು ಮಾಡೋದಿಲ್ಲ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ ನಂತರದಲ್ಲೇನೆ. ಹಾಗೇನೆ ಇನ್ನೊಂದೇನಂದ್ರೆ ಅವತ್ತು ಅಭಿಷೇಕ ಬೇರೆ ಮಾಡ್ಸಿದ್ರು. ಅಭಿಷೇಕ ಮಾಡಿಸಿದ್ರಿಂದ ಇನ್ನ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಮೊದ್ಲಿಗೆ ಇಲ್ಲಿ ಮಾಮ ಕಾಯ್ಕೊಂಡಿದ್ರು ನಾವು ಬರೋವರ್ಗುನು. ಬಂದಿದ ನಂತರದಲ್ಲಿ ಪೂಜೆ ಮಾಡಿಕೊಟ್ಟು ಮಾಮನು ಮನೆಗ್ ಬಂದ್ರು. ಈಗ ಬರೋ ತನಕ ಅವ್ರುನು ಊಟ ಮಾಡೋ ಹಾಗಿಲ್ಲ, ನಮ್ದು ಅಲ್ಲಿವರ್ಗುನು ಊಟ ತಿಂಡಿ ಇರಲ್ಲ, ಈಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಬೇಗ 9 ಗಂಟೆ 9:30 ಅಷ್ಟ್ರಲ್ಲಿ ಪೂಜೆ ಆಗಿರುತ್ತೆ. ಬೇಗ ಆದವ್ರು ಬೇಗ ಹೋಗ್ ಬರ್ತಾ ಇರ್ತಾರೆ, ನಮಗೆ ಸ್ವಲ್ಪ ತಡ ಆಯ್ತಲ್ಲ ಹಾಗಾಗಿ. ನಂತರ ಇಲ್ಲಿ ಮಕ್ಳಿಬ್ರು ಆರತಿ ತಗೊಳ್ತಾ ಇದ್ದಾರೆ. ಅಷ್ಟರಲ್ಲಿ ಅವ್ರ ಚಿಕ್ಕಪ್ಪನ್ಗೆ ವಿಡಿಯೋ ಕಾಲಿಂಗ್ ಮಾಡಿದ್ರು ತಂಗಿ ಬಂದ್ಬಿಟ್ಟು, ದೇವಸ್ಥಾನಕ್ಕೆ ಬಂದಿದೀವಿ ಅಂದ್ರೆ ಅವ್ರಿಗೂನು ಇಲ್ಲಿ ಇದ್ದಿದ್ವು ಅಂದ್ರೆ ಎಲ್ರು ಒಟ್ಟಿಗೆ ಹೋಗ್ತಾ ಇದ್ವಲ್ವಾ, ಹಾಗಾಗಿ ಊರಿಗೆ ಹೋಗ್ಬಿಟ್ಟಿದ್ರು ಆಲ್ರೆಡಿ ಬಂದ್ಬಿಟ್ಟು. ಹಾಗಾಗಿ ವಿಡಿಯೋ ಕಾಲಿಂಗ್ ಮಾಡ್ಬಿಟ್ಟು ಎಲ್ಲ ತೋರಿಸ್ತಾ ಇದ್ರು. ದೇವ್ರು ನೋಡ್ತಾ ಇದ್ರೆ ಮತ್ ನಮಿಗೂ ಹೇಳ್ತಾ ಇದ್ರು, ಇಷ್ಟ್ ಲೇಟ್ ಮಾಡಿ ಬರೋದ ನೀವು, ಬೇಗ ಬರ್ಬೇಕಿಲ್ಲ ಅಂತ. ನಂತರ ಇಲ್ಲಿ ದೇವ್ರ ಹತ್ರ ನೀವು ನೋಡಿ ಒಂಬಾಳೆ ಸ್ನೇಹಿತರೆ ಎಷ್ಟು ಚಂದ ಕಾಣಿಸ್ತಾ ಇತ್ತು ಅಂದ್ರೆ ಸ್ನೇಹಿತರೆ, ನಿಜವಾಗ್ಲೂ ತುಂಬಾ ಮುದ್ ಮುದ್ದಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾನು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ಹಾಗೇನೆ ಹೂವಿನ ಹಾರಗಳು ಎಲ್ಲ, ಕನಕಾಂಬ್ರ ಹೂವ, ದುಂಡು ಮಲ್ಲಿಗೆ ಹೂವ, ಇವಾಗಂತೂ ದುಂಡು ಮಲ್ಲಿಗೆ ಹೂವಿನ ಸೀಸನ್, ಕನಕಾಂಬ್ರ ಹೂವ ಅಂತೂ ತುಂಬಾನೇ ಬರ್ತಾ ಇದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರು. ನಂತರ ನನ್ನ ಆರಾಧ್ಯ ದೈವ ಬಜರಂಗಿ ಸ್ನೇಹಿತರೆ, ನಮ್ಮೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನ. ಮೊನ್ನೆ ನೀವು ವಿಡಿಯೋದಾಗೆಲ್ಲ ನೋಡಿರ್ತೀರಾ, ಜಾತ್ರಾ ವಿಡಿಯೋಗಳೆಲ್ಲ ನೋಡಿ. ಪ್ರತಿಯೊಬ್ರು ಅಷ್ಟೇ ಸ್ನೇಹಿತರೆ ಅಲ್ಲಿಗೂ ಬರ್ತಾರೆ, ಅಲ್ಲಿ ಫಸ್ಟ್ ಅಲ್ಲೇ ಸಿಗುವಂಥದ್ದಲ್ವಾ. ಹಾಗಾಗಿ ಅಲ್ಲಿ ದೇವಸ್ಥಾನಕ್ಕೆ ಬಂದು ಮತ್ತೆ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಎಲ್ರು ಇಲ್ಲಿಗೆ ಬರ್ತೀವಿ. ಇಲ್ಲಿಗೆ ಬಂದು ಇಲ್ಲಿ ಫಸ್ಟ್ ಮೊದ್ಲಿಗೆ ಎಲ್ರು ಒಂದ್ 5 ಸುತ್ತು ಪ್ರದಕ್ಷಿಣೆ ಹಾಕೇ ಬರೋದು ಸ್ನೇಹಿತರೆ. 3 ಸುತ್ತಾಗ್ಲಿ 5 ಸುತ್ತಾಗ್ಲಿ ಪ್ರದಕ್ಷಿಣೆ ಹಾಕಿ ಬಂದಿದ್ ನಂತರದಲ್ಲೇ ನಾವೆಲ್ಲ ಮಂಗಳಾರತಿ ಎಲ್ಲ ತಗೊಳ್ಳುವಂಥದ್ದು. ಹಾಗೇನೆ ಆಂಜನೇಯ ಸ್ವಾಮಿಗೂ ನೋಡಿ ಹೂವಿನಾರ ಹಾಕಿದರೆ, ಹಾಗೇನೆ ಮಲ್ಲೆ ಹೂವು ಸ್ನೇಹಿತರೆ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು ಅಂದ್ರೆ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು. ಎಲ್ಲ ಜನ ಎಲ್ಲ ಅಡ್ಡ ಅಡ್ಡ ಬರ್ತಾ ಇದ್ದಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋ ಸರಿಯಾಗಿ ಮಾಡ್ಕೊಳ್ಳಿಲ್ಲ. ನಂತರ ಅಲ್ಲಿಂದ ಮನೆಗ್ ಬಂದರೆ ಹಾಗೇನೆ ಆಟ ಮಾಡ್ಕೊಂಡು ಆಟೋ ಮಾಡ್ಕೊಂಡು ದೇವಸ್ಥಾನಕ್ಕೆ ಬರ್ತಾ ಇದೀವಿ. ಇಲ್ಲೇನೆ ಸ್ನೇಹಿತರೆ, ಸ್ವಲ್ಪ ದೂರದಲ್ಲಿದೆ. ಬಿಸಿಲು ನಡ್ಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ದೂರ ಆಗುತ್ತೆ. ಹಾಗಾಗಿ ಅಣ್ಣ ಬಂದ್ಬಿಟ್ಟು ಆಟೋ ಹೇಳಿದ್ರು, ಹಾಗಾಗಿ ಆಟೋದಲ್ಲಿ ಎಲ್ರು ಬರ್ತಾ ಇದೀವಿ ಸ್ನೇಹಿತರೆ. ದೇವಸ್ಥಾನಕ್ಕೆ ಎಲ್ರು ಅವರೆಲ್ಲ ಮುಂಚೆ ಹೋಗ್ ಬಂದಿದ್ರು, ನಾನು ತಂಗಿ ಮಕ್ಳಷ್ಟೇ ಹೋಗ್ ಬಂದಿದ್ದು ಇಲ್ಲಿ ಊರಲ್ಲಿ. ನಂತರ ಇಲ್ಲಿಗೆ ಬರುವಾಗ ಎಲ್ರು ಒಟ್ಟಾಗಿ ಬಂದಿದೀವಿ ಸ್ನೇಹಿತರೆ. ಈ ದೇವಸ್ಥಾನ ನನ್ನ ವಿಡಿಯೋದಲ್ಲಿ ನೀವು ಸುಮಾರು ಸಲ ನೋಡಿರ್ತೀರ ಸ್ನೇಹಿತರೆ, ಎಷ್ಟು ಸಲ ಹಾಕಿದೀನಿ ಅಂದ್ರೆ ವಿಡಿಯೋ. ಆದ್ರೆ ಮೊನ್ನೆ ವೈಕುಂಠ ಏಕಾದಶಿ ಒಂದು ವಿಡಿಯೋ ಮಾತ್ರ ನನ್ಗೆ ಮಿಸ್ ಆಯ್ತು. ಯಾಕಂದ್ರೆ ಅವತ್ತು ನನ್ ಮಗನ ಪರೀಕ್ಷೆ ಇತ್ತು, ಹಾಗಾಗಿ ನಾನ್ ಬರೋದಿಕ್ ಆಗಿರ್ಲಿಲ್ಲ. ಇಲ್ಲ ಅಂತಿದ್ರೆ ಎಲ್ರು ಬಂದಿದ್ರು. ಎಷ್ಟು ಚೆನ್ನಾಗ್ ಮಾಡಿದ್ರು ಅಂದ್ರೆ ತುಂಬಾ ಚೆನ್ನಾಗ್ ಮಾಡಿದ್ರು ಸ್ನೇಹಿತರೆ. ನೋಡೋಣ, ಭಗವಂತ ಮುಂದೆ ನಮಿಗೂ ಒಂದು ಆಶೀರ್ವಾದ, ಭಗವಂತನ ಆಶೀರ್ವಾದ ಇದ್ರೆ ಮುಂದಿನ ಇದ್ರಲ್ಲಿ ಖಂಡಿತವಾಗ್ಲೂನು ಸಿಕ್ಕೇ ಸಿಗುತ್ತೆ ಅಂತ ಅನ್ಕೊಳ್ತೀನಿ. ನಂತರ ಇಲ್ಲೆಲ್ಲ ನೋಡಿ ಹೋಮ ಮಾಡಿದ್ ಇನ್ನ ಎಲ್ಲ ಹಾಗೆ ಇದೆ ಸ್ನೇಹಿತರೆ. ವೈಕುಂಠ ಏಕಾದಶಿ ದಿನ ಮಾಡಿದ್ದು.
ಅವತ್ತಿನ ದಿನನೇ ಆಂಜನೇಯ ಸ್ವಾಮಿ ಹಾಗೇನೆ ಲಕ್ಷ್ಮೀ ತಾಯಿದು ವಿಗ್ರಹಗಳು ಏನು ಪ್ರತಿಷ್ಠಾಪನೆ ಮಾಡಿದಂಥದ್ದು ಸ್ನೇಹಿತರೆ. ಅದೆಲ್ಲ ಮತ್ತೆ ಈ ಕಡೆನೂ ಲಕ್ಷ್ಮೀ ಪದ್ಮಾವತಿ ಎರಡು ಇರ್ಬೇಕಲ್ಲ, ಹಾಗಾಗಿ ಎರಡನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಸ್ನೇಹಿತರೆ ಮುಂದಿನ ದಿನಗಳಲ್ಲಿ. ಇವಾಗ ಸದ್ಯಕ್ಕೆ ಬಂದು ಎಷ್ಟಿದೆ. ಹಾಗೇನೆ ದೇವಸ್ಥಾನಕ್ಕೆ ಆ ಕಡೆ ಈ ಕಡೆ ಹತ್ತೋಗೋದಿಕ್ಕೆ ಇಳಿಯೋದಿಕ್ಕೆ ಎಲ್ಲ ಇದನ್ನ ಮಾಡಿದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ, ಯಾರೇ ಏನಿದು ಹೋಯ್ತಂದ್ರೂ ಸ್ವಲ್ಪ ಅಪರಿಚಿತರು ಅಂದ್ರೆ ಈ ಸ್ವಲ್ಪ ಅಲ್ಲೆಲ್ಲ ಸೈರನ್ ಇದಾಗ್ತಾ ಇರುತ್ತೆ, CCTV ಎಲ್ಲ ಇದು ಮಾಡಿದಾರಲ್ಲ. ಹಾಗಾಗಿ ಮೊದ್ಲಿಗೆ ಇಲ್ಲಿ ಆಂಜನೇಯ ಸ್ವಾಮಿ ಸ್ನೇಹಿತರೆ, ನನ್ನ ಆರಾಧ್ಯ ದೇವ ಸ್ನೇಹಿತರೆ ಆಂಜನೇಯ ಸ್ವಾಮಿ. ನೋಡಿ ಎಲ್ಲಿಗೆ ಹೋದ್ರೂ ಭಗವಂತ ಒಂದು ದರ್ಶನ ಕೊಡ್ತಾ ಇರ್ತಾರೆ. ನಾನ್ ನಿಮ್ ಜೊತೆ ಇದ್ದೀನಿ ಅನ್ನೋ ಒಂದು ನಂಬಿಕೆ ಹೊಂದಿದು ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ನಾನ್ ಚಿಕ್ಕಂದಿನಿಂದ ನಾನು ನಂಬಿರುವಂತ ಪೂಜಿಸುವಂತ ದೇವರು ಅಂದ್ರೆ ಹೆಚ್ಚಿಗೆ ಸ್ನೇಹಿತರೆ ಆಂಜನೇಯ ಸ್ವಾಮಿನೇ. ಹಾಗಾಗಿ ನಮ್ಮನೆ ದೇವರು ತಿರುಪತಿ ತಿಮ್ಮಪ್ಪನೇ ಸ್ನೇಹಿತರೆ. ಇಬ್ರು ಆಶೀರ್ವಾದ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಂತರ ಹಾಗೇನೆ ಅಲ್ಲಿ ಪ್ರದಕ್ಷಿಣೆ ಹಾಕಿ ಬಂದ್ರುನು ನನಗೆ ಸಮಾಧಾನ ಇಲ್ಲ, ಇಲ್ಲೂ ಪ್ರದಕ್ಷಿಣೆ ಹಾಕ್ಲೇಬೇಕು ಸ್ನೇಹಿತರೆ. ಹಾಗಾಗಿ ಇಲ್ಲೂ ಒಂದ್ ಮೂರ್ ಸುತ್ತು ಪ್ರದಕ್ಷಿಣೆ ಹಾಕ್ತಾ ಇದ್ದೆ. ನನ್ ಮಗ ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದಾನೆ. ನಂತರ ಏನ್ ಗೊತ್ತಾ, ಗಾಳಿ ತುಂಬಾ ಬೀಸ್ತಾ ಇತ್ತು ಸ್ನೇಹಿತರೆ. ಹಾಗೇನೆ ವಿಳ್ಯದೆಲ್ಲ ಹಾರ ಎಲ್ಲ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು ಅಂದ್ರೆ ತುಂಬಾ ಮುದ್ದಾಗಿ ಕಾಣಿಸ್ತಾ ಇತ್ತು. ಹಾಗೇನೆ ನಾವು ಒಂದ್ ಸ್ವಲ್ಪ ದಕ್ಷಿಣೆ ಏನ್ ತಗೊಂಡೋಗಿದ್ದು ಇಟ್ಟು ಹಾಗೇನೆ ನಮಸ್ಕಾರ ಮಾಡ್ಕೊಂಡ್ ಬಂದ್ವಿ. ತುಂಬಾ ಚೆನ್ನಾಗಿದೆ. ಇನ್ನ ಮುಂದಿನ ದಿನಗಳಲ್ಲಿ ಇಲ್ಲಿ ಇನ್ನ ದೇವರುಗಳು ವಿಗ್ರಹಗಳೆಲ್ಲ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾವ ರೀತಿ ಅಂದ್ರೆ, ತಿರುಪತಿಯಲ್ಲಿ ಮೊದ್ಲಿಗೆ ನಾವು ಹೋಗ್ತಾ ಏನು ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳ್ಬೇಕಲ್ವಾ, ಅದೇ ರೀತಿ ಮಾಡೋ ರೀತಿಯಾಗಿ ಪ್ಲಾನ್ ಇದೆ, ಅದೇ ತರ ಅಂತ ಹೇಳ್ತಾ ಇದ್ರು. ಹಾಗಾಗಿ ಮುಂದಿನ ದಿನಗಳಲ್ಲಿ ನೋಡೋಣ ಸ್ನೇಹಿತರೆ, ಯಾಕಂದ್ರೆ ಮುಂದ್ ಬರ್ತಾನೆ ಇರ್ತೀವಿ, ವಿಡಿಯೋ ಮಾಡ್ತಾನೆ ಇರ್ತೀವಿ, ನಿಮ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ಹಾಗಾಗಿ ನಂತರ ಅಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಇವರೆಲ್ಲ ತೆಂಗಿನಕಾಯಿ ಎಲ್ಲ ಹೊಡ್ಕೊಳ್ತಾ ಇದ್ರು ಸ್ನೇಹಿತರೆ. ನೋಡಿ ಗಂಟೆ ಎಲ್ಲ ಎಷ್ಟು ಚೆನ್ನಾಗಿದೆ. ಎಲ್ರನ್ನು ದರ್ಶನ ಮಾಡ್ಕೊಳ್ಳೋದಕ್ಕೆ ಮೇಲೆ ಹತ್ತು ಹೋಗ್ತಾ ಇದ್ವಿ. ಹಾಗೆ ನಾನು ಗಂಟೆ ಹೊಡೆದು ಮೇಲ್ ಬರ್ತಾ ಇದ್ದೀನಿ ಸ್ನೇಹಿತರೆ. ಮುಂಚೆ ಎಲ್ಲ ಈ ರೀತಿಯಾಗಿರ್ಲಿಲ್ಲ, ನೀವು ಹಳೆ ವಿಡಿಯೋ ಬೇಕಂದ್ರೆ ನೋಡಿ ಗೊತ್ತಾಗುತ್ತೆ. ಹಾಗೇನೆ ಇದೆಲ್ಲ ಈಗ ಹೊಸ್ದಾಗಿ ಕಟ್ಸಿರುವಂತದ್ದು ಸ್ನೇಹಿತರೆ, ತುಂಬಾ ಚಂದ ಇದೆ. ಹಾಗೇನೆ ಪೂಜೆ ಬೆಳಗ್ಗೆನೆ ಬೇಗ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಇವಾಗ ಪೂಜೆ ಮಾಡೋರು ಯಾರು ಇರ್ಲಿಲ್ಲ, ಆದ್ರೆ ಒಬ್ಬ ಅಣ್ಣ ನಮ್ಮೂರವ್ರು ಇದ್ದಾರೆ. ಅವ್ರು ಬಂದ್ಬಿಟ್ಟು ನಾವು ಹೋಗಿದ ತಕ್ಷಣನೇ ಬೀಗ ಎಲ್ಲ ತೆಗ್ದು ಗೇಟ್ ಎಲ್ಲ ಓಪನ್ ಮಾಡಿದ್ರು. ನಂತರ ಇಲ್ಲಿ ಒಳಗಡೆ ಸ್ನೇಹಿತರೆ, ಮುಂಚೆ ಅಂದ್ರೆ ನಾವು ದೇವ್ರ ಹತ್ರನೇ ಹೋಗಿ ದೇವ್ರೆಲ್ಲ ಮುಟ್ಟಿ ಎಲ್ಲ ನಮಸ್ಕಾರ ಮಾಡ್ತೀವಿ, ಪಾದ ಎಲ್ಲ ಮುಟ್ಟಿ. ಆದ್ರೆ ಇವಾಗ ಸ್ವಲ್ಪ ಎಲ್ಲ ಗರ್ಭದ ಗುಡಿ ಎಲ್ಲ ಕಟ್ಟಿದ್ರಲ್ವಾ, ಮುಂಚೆ ಸ್ವಲ್ಪ ಇದನ್ ಮಾಡಿದ್ರಷ್ಟೇ. ಈಗ ಅಲ್ಲಿವರೆಗೂ ಹೋಗೋ ಅಷ್ಟು ಇದು ಇಲ್ಲ. ನಮಗೆಲ್ಲ ಹೇಳಿದ್ರು ಸ್ನೇಹಿತರೆ, ಹೋದ್ಸಲ ದಸರಾ ಹಬ್ಬಕ್ ಬಂದಾಗ್ಲೇನೆ ಹೇಳಿದ್ರು, ಇನ್ ಮುಂದೆ ನೀವು ಒಳಗಡೆ ಹೋಗ್ತೀವಿ ಅಂದ್ರೂ ಬಿಡೋದಿಲ್ಲ, ಈಗ್ಲೇ ಹೋಗಿ ಇದನ್ ಮಾಡ್ಕೊಂಡ್ ಬರ್ರಿ ಅಂತ. ನಾವು ಆ ಇದ್ರಲ್ಲಿ ನಾವು ಹಬ್ಬಕ್ ಬಂದಿದ್ವಲ್ಲ, ಅವತ್ತು ಹೋಗೋದಿಕ್ ಆಗ್ಲಿಲ್ಲ ಸ್ನೇಹಿತರೆ. ಹೋಗೋದಿಕ್ ಆಗ್ಲಿಲ್ಲ ಅಂದ್ರೆ ನಾವು ಬರೋದಿಕ್ 2 ದಿನ ಮುಂಚೆನೆ ಇದನ್ ಮಾಡಿದ್ರು. ನಂತರ ವೈಕುಂಠ ಏಕಾದಶಿಗೆನೆ ಎಲ್ಲ ಓಪನ್ ಮಾಡಿದಂತದ್ದು ಸ್ನೇಹಿತರೆ.
ನೋಡಿ ಭಗವಂತ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರೆ. ಎಲ್ಲ ತಾಯಿ ಏನಂದ್ರೆ ಲಕ್ಷ್ಮೀ ದೇವಿದು ಹಾಗೇನೆ ಆಂಜನೇಯ ಸ್ವಾಮಿದು ಇವೆಲ್ಲ ಒಂದೇ ಇದು ಏನು ಕಲ್ಲಿನ ಇದ್ರಲ್ಲಿ ಮಾಡಿರುವಂತದ್ದು ಕೃಷ್ಣ ಶಿಲೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆ ಇದ್ರಲ್ಲಿ ಮಾಡಿರುವಂತದ್ದು ಅಂತ ತುಂಬಾನೇ ಚಂದ ಕಾಣಿಸ್ತಾರೆ. ಇದು ಒಂದೇ ಇದ್ರಲ್ಲಿ ಮಾಡಿರುವಂತದ್ದು ಅಂತ ಹೇಳ್ತಾ ಇದ್ರು. ಎಷ್ಟು ಸಲ ಮುಟ್ಟಿದೀವೋ, ಎಷ್ಟು ಸಲ ನಮಸ್ಕಾರ ಮಾಡ್ಕೊಂಡಿದೀವೋ ಗೊತ್ತಿಲ್ಲ ಸ್ನೇಹಿತರೆ. ಊರಿಗೆಲ್ಲ ಹೋಗ್ದಾಗೆಲ್ಲ ಹೋಗಿರ್ತೀವಿ. ಸ್ವಲ್ಪ ದೂರನೇ ನಮ್ಮೂರಿಂದ ಸ್ವಲ್ಪ ಪಕ್ಕಕ್ಕೆ ಇದೆ, ನಡ್ಕೊಂಡು ಹೋದ್ರುನು ಹೋಗ್ಬೋದು. ಆದ್ರೆ ಸ್ವಲ್ಪ ಇವಾಗೆಲ್ಲ ನಡೆಯೋದೆಲ್ಲ ಸ್ವಲ್ಪ ಕಷ್ಟ ಅಲ್ಲ, ಗಾಡಿ ಮೇಲೆ ಹೋಗುವಂಥದ್ದು ಎಲ್ಲ ಒಂದು ವೆಹಿಕಲ್ಸ್ಗಳನ್ನೇ ಅವಲಂಬನೆ ಮಾಡ್ಕೊಂಡಿರೋದ್ರಿಂದ ಹಾಗೆ ಇರುತ್ತೆ ನೋಡಿ. ಎಲ್ಲ ನಾನು ಎರಡೆರಡು ಸಲ ಒಂದೊಂದು ಕ್ಲಿಪ್ಪಿಂಗ್ಸ್ ತಕೊಂಡ್ಬಿಟ್ಟಿದೀನಿ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಸ್ನೇಹಿತರೆ. ಅಭಿಷೇಕ ಮಾಡಿದಾಗಂತೂ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ಶಾರ್ಟ್ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ, ನೋಡಿ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನಾವು ಇನ್ನೊಂದೇನಾಯ್ತಂದ್ರೆ, ನಾನ್ ಕೇಳ್ದೆ ಅಣ್ಣ ಒಳಗಡೆ ಹೋಗಾಗಿಲ್ವಾ ಅಂತ. ಅದಕ್ಕಂದ್ರು ಅಣ್ಣ ಬಂದ್ಬಿಟ್ಟು ಹೇಳಿದ್ರು, ಇಲ್ಲಮ್ಮ ಸ್ಯಾರಿ ಹಾಕೊಂಡಿದ್ರಲ್ಲ, ಸೀರೆ ಉಟ್ಕೊಂಡಿರೋದ್ರಿಂದ ನೀವು ಬರ್ಬೋದು, ಹಾಗೇನೆ ವೈಟ್ ಲುಂಗಿ ಶರ್ಟ್ ಹಾಕಿದ್ರೆ ಬರ್ಬಹುದು, ಡ್ರೆಸ್ ಎಲ್ಲ ಹಾಕಿದ್ರೆ ಬರೋ ಹಾಗಿಲ್ಲ ಅಂತ. ಹಾಗಾಗಿ ನಾನು, ತಂಗಿ ಮತ್ತೆ ಅಕ್ಕ ನಾವು ಮೂರ್ ಜನನೇ ಸೀರೆ ಹಾಕೊಂಡಿದ್ದು. ನಾವು ಮೂರ್ ಜನನು ಒಳಗಡೆ ಹೋಗಿದ್ವಿ, ಮತ್ತೆ ನಮ್ಮ ಮಕ್ಳಿಬ್ರು, ಇನ್ನು ಉಳ್ದವ್ರೆಲ್ಲ ಅಲ್ಲೇ ನಿಂತ್ಕೊಂಡಿದ್ರು ಹೊರಗಡೆ. ಈ ರೀತಿಯಾಗಿತ್ತು ಸ್ನೇಹಿತರೆ. ನೆಕ್ಸ್ಟ್ ಅಲ್ಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಲಕ್ಷ್ಮೀ ದೇವಿಯವ್ರ ಹತ್ರ ಬಂದ್ವಿ, ಲಕ್ಷ್ಮೀ ಅಮ್ಮನವ್ರ ಹತ್ರ. ಹಾಗೇನೆ ಇಲ್ಲಿ ಪಕ್ಕದಲ್ಲಿ ಒಂದು ಹುತ್ತ ಬೆಳ್ಕೊಂಡಿದೆ. ಅದು ಎಲ್ಲ ಎಷ್ಟು ಇದನ್ ಮಾಡಿದ್ರು ಹೋಗ್ತಾ ಇಲ್ಲ, ಬೆಳ್ಕೊಳ್ತಾ ಇದೆ. ಹಾಗಾಗಿ ತುಳಿಬಾರದಂತ ಹೇಳಿ ಈ ರೀತಿಯಾಗಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಇಲ್ಲೆಲ್ಲ ಪೂಜೆಗೆಲ್ಲ ಬಂದಾಗ ಇಲ್ಲೆಲ್ಲ ಉಳ್ಕೊಳ್ತಾರೆ. ಹಾಗೇನೆ ಇಲ್ಲೆಲ್ಲರೂ ಸೇರಿ ಪೂಜೆ ಮಾಡ್ತಾ ಇದೀವಿ ಸ್ನೇಹಿತರೆ. ಕಾಯಿ ಹಣ್ಣು ಎಲ್ಲ ತಗೊಂಡ್ ಬಂದಿದ್ವಿ. ಮುಂದಿನ ದಿನಗಳಲ್ಲಿ ಇದು ಇನ್ನ ಚೆನ್ನಾಗಿ ಆಗುತ್ತೆ ಸ್ನೇಹಿತರೆ. ಇವಾಗಿನ ಇದಕ್ಕೆ ಇಷ್ಟಿದೆ. ನಂತರ ನೋಡಿ ಇಲ್ಲಿ ಊದಿನ ಕಡ್ಡಿ ಹಚ್ಕೊಳ್ತಾ ಇದ್ರೆ, ತೆಂಗಿನಕಾಯಿ ಹೊಡ್ಕೊಳ್ತಾ ಇದ್ರೆ, ಮಕ್ಳೆಲ್ರು ನೋಡ್ತಾ ಇದ್ರೆ ಎಷ್ಟು ಚಂದ ಕಾಣಿಸ್ತಾ ಇದೆ ಅಂದ್ರೆ ನೋಡಿ. ಅಮ್ಮನವ್ರು ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ರೆ. ಹಾಗೇನೆ ನಮ್ ತಂಗಿ ಹೇಳ್ತಾ ಇದ್ರೆ, ಅಕ್ಕ ಎಷ್ಟು ದೊಡ್ಡದಿದೆ ನೋಡು ಮೂಗುತಿ, ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಂತೇಳಿ. ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇದೆ. ಹಾಗೇನೆ ಮುಂದೆನೆ ಸ್ನೇಹಿತರೆ ಶ್ರೀ ಚಕ್ರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಈಗ ನಿಮಗೆ ತೋರಿಸ್ತೀನಿ ನೋಡಿ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ಇದನ್ನೆಲ್ಲ ಖಂಡಿತವಾಗ್ಲೂನು ದಸರಾ ಇದ್ರ ದಸರಾ ಅಂತೀನಿ ಸ್ನೇಹಿತರೆ. ವೈಕುಂಠ ಏಕಾದಶಿಯಲ್ಲಿ ಬಂದಾಗ ಇನ್ನ ಚಂದ ಐತಿ. ಇಲ್ಲೆಲ್ಲ ಫುಲ್ ಜನ ಜನ ಅಂತಾನೆ ಹೇಳ್ಬೋದು. ಹಾಗೇನೆ ಒಬ್ರಾಗಿದ್ದಾದ್ಮೇಲೆ ಒಬ್ರು ಎಲ್ರು ಪೂಜೆ ಮಾಡ್ತಾ ಇದೀವಿ ಸ್ನೇಹಿತರೆ. ಎಲ್ರು ಒಟ್ಟಾಗಿ ಸೇರಿ ಈ ರೀತಿಯಾಗಿ ದೇವಸ್ಥಾನಗಳಿಗೆ ಆಗ್ಲಿ ಯಾವುದೇ ಇದಕ್ಕಾಗ್ಲಿ ಸ್ನೇಹಿತರೆ ನಾವು ಸೇರ್ಕೊಂಡಾಗ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಿಜವಾಗ್ಲೂನು ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ನೋಡಿ. ಇಲ್ಲಿ ನಾನ್ ಮೊದ್ಲಿಗೆ ಶ್ರೀಚಕ್ರ ಪೂಜೆ ಮಾಡಿ ನಂತರದಲ್ಲಿ ಪೂಜೆ ಮಾಡ್ತಾ ಇರೋದು. ತುಂಬಾ ಗಾಳಿ ಬೀಸ್ತಾ ಇತ್ತು. ನಂತರ ಇಲ್ಲಿ ಬಂದು ನನ್ ಮಗ ಹಾಗೇನೆ ಅಣ್ಣ ಇಬ್ರು ನೀರ್ ತಗೊಂಡ್ ಬರಕ್ ಹೋಗಿದ್ರು. ನಮ್ಮೂರಲ್ಲಿ ಸ್ವಲ್ಪ ಮಳೆ, ಗಾಳಿ, ಕರೆಂಟ್ ಹೋಗೋದು ಬರೋದು ಈ ರೀತಿಯಾಗಿ ಆಗ್ತಾ ಇರುತ್ತೆ. ನೀರಿಗಂತ ಹೋದ್ರು ಕರೆಂಟ್ ಹೋಗ್ಬಿಟ್ಟಿತ್ತು. ಹಾಗಾಗಿ ಹಾಗೇನೆ ಖಾಲಿದೊಂದು ಕ್ಯಾನ್ಗಳು ತಗೊಂಡ್ ಬಂದ್ರು. ನಂತರ ಮಾಮ ಬಂದ್ಬಿಟ್ಟು ಎಲ್ಲ ಕಸ ಗುಡಿಸಿದ ನಂತರದಲ್ಲಿ ಎಲ್ಲ ಗಿಡಗಳಿಗೆಲ್ಲ ನೀರ್ ಬಿಡ್ತಾ ಇದಾರೆ. ಹಾಗೇನೆ ಮೊಗ್ಗೆಲ್ಲ ನೋಡಿ ದೊಡ್ಡ ದೊಡ್ಡ ಮೊಗ್ಗಾಗಿತ್ತಲ್ಲ ಸಂಜೆ ಟೈಮಲ್ಲಿ ಮೊಗ್ಗೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಬಂದ್ಬಿಟ್ಟು ಇಲ್ಲಿ ಅದ್ರ ಜೊತೆಗೆ ಒಂದು ಮೆಹಂದಿ ಗಿಡ ಬೇರೆ ಆಗಿದೆ ನೋಡಿ. ಈ ಪುಟ್ಟ ಗಿಡದಲ್ಲಿ ಎಷ್ಟು ಚೆನ್ನಾಗ್ ಬಿಟ್ಟಿದೆ ನೋಡಿ. ತುಳಸಿ ಗಿಡ, ಮೆಹಂದಿ ಗಿಡ ಎರಡನ್ನೂ ಜೊತೆಯಾಗಿ ಬಂದಿದೆ. ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ಹಾಗೇನೆ ನಮ್ಮ ಅತ್ತೆ ಇದ್ರಂತೂ ಇನ್ನೂ ಖುಷಿ ಪಡ್ತಿದ್ರು ಸ್ನೇಹಿತರೆ. ಯಾಕಂದ್ರೆ ಫಸ್ಟ್ಗೆ ಸರಿ ಪ್ಲಾನಿಂಗ್ ಇದನ್ನು ಹೂವಿನ ಗಿಡಗಳು ಹಾಕ್ಬೇಕಂತ ಹೇಳಿ ನಮ್ಮ ಯಜಮಾನ್ರು ನಾನೇ ಫಸ್ಟ್ ಹೂವಿನ ಗಿಡಗಳು ಹಾಕಿದ್ದು, ದಾಸವಾಳದ ಗಿಡಗಳು ಎಲ್ಲ. ಹಾಗಾಗಿ ತುಂಬಾ ಖುಷಿ ಪಟ್ಟಿರೋರು. ಫಸ್ಟ್ ಬಂದಾಗೆಲ್ಲ ಹೇಳ್ತಿದ್ರು, ಒಂದೆರಡು ಗಿಡ ಹತ್ತಿರ್ತಿದ್ದಲ್ಲ ಸವಿ ನೋಡಿ ನೀನ್ ಹಾಕಿದಂಥದ್ದು ರವಿ ಹಾಕಿದ್ದು ಎಷ್ಟ್ ಚೆನ್ನಾಗ್ ಬಂದಿದೆ ನೋಡಿ, ಅವನ ಕೈಲಿ ಎಲ್ಲಾ ಗಿಡಗಳು ಚಂದ ಆಗ್ತವೆ ಅಂತ ಹೇಳೋರು. ಅದನ್ನ ತುಂಬಾ ಮಿಸ್ ಮಾಡ್ಕೊಳ್ತೀನಿ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಬಂದ್ಬಿಟ್ಟು ಮಾಮ ಎಲ್ಲ ನೀರ್ ಬಿಟ್ಟಿದ್ದಾಗಿದ್ದ ನಂತರದಲ್ಲಿ ಮೊಗ್ಗೆಲ್ಲ ಹೆತ್ತಾ ಇದೀನಿ ಸ್ನೇಹಿತರೆ. ಮೊಗ್ಗು ಬಿಡಿಸಿಡ್ತಾ ಇದೀನಿ. ಹರಳಿದ್ಮೇಲೆ ಅದು ಕಟ್ಟೋದಕ್ಕೂ ಆಗೋದಿಲ್ಲ, ಏನಿಲ್ಲ. ಹಾಗಾಗಿ ಮೊಗ್ಗು ಬಿಡಿಸಿಟ್ಬಿಟ್ರೆ ಕಟ್ಟಿಟ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ. ನನ್ ತಲೆಯಲ್ಲಿ ನೋಡಿ ಕನಕಾಂಬ್ರ ಎಷ್ಟೊಂದಿದೆ ಅಂತ. ಇವಾಗ ಕನಕಾಂಬ್ರ ಹೂವು ತುಂಬಾನೇ ಬರ್ತಾ ಇದೆ ಸ್ನೇಹಿತರೆ. ಎಲ್ರು ಕನಕಾಂಬ್ರ ಹೂವ ಕಟ್ತಾರೆ. ಹಾಗೇನೆ ದುಂಡು ಮಲ್ಲೆ ಹೂಗಳು ಸ್ಟಾರ್ಟ್ ಆಗಿದೆ. ಎಲ್ರು ಹೂವ ಈಗ ಬಂದಿದೀವಲ್ವಾ, ಸ್ವಲ್ಪ ಹೂಗಳೆಲ್ಲ ಕೊಡ್ತಾ ಇರ್ತಾರೆ ಬಿಡ್ಕೊಳ್ರಿ ಅಂತ. ಹಾಗಾಗಿ ನಂತರ ಇಲ್ಲಿ ಬಂದು ಉಪ್ಪಿನಕಾಯಿ ಸ್ನೇಹಿತರೆ, ಫಸ್ಟ್ ಮೊದಲನೇ ಸಲ ನಾನು ಈ ರೀತಿಯಾಗಿ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಸಿಹಿ ಉಪ್ಪಿನಕಾಯಿ ಅಂತಾರಲ್ವಾ, ಆ ರೀತಿ ಉಪ್ಪಿನಕಾಯಿ ಮಾಡಿದೀನಿ ಸ್ನೇಹಿತರೆ. ಎಷ್ಟು ಚೆನ್ನಾಗ್ ಬಂದಿದೆ ಅಂದ್ರೆ ಸ್ನೇಹಿತರೆ, ನಿಜವಾಗ್ಲೂನು ಎಲ್ರನ್ನು ಟೇಸ್ಟ್ ಮಾಡಿ ತುಂಬಾ ಚೆನ್ನಾಗ್ ಬಂದಿದೆ, ನನಗ್ ಕೊಡು ನನಗ್ ಕೊಡು ಅಂತೇಳಿ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ ಸ್ನೇಹಿತರೆ. ನಮ್ಮ ಅತ್ತೆ ಇದ್ದಾಗ ತುಂಬಾ ಉಪ್ಪಿನಕಾಯಿ ಎಲ್ರಿಗೂ ಹಾಕೊಡ್ತಾ ಇದ್ರು. ಇವಾಗ ಅದನ್ನ ಯಾರೇ ಬರ್ಲಿ ನಮ್ಮ ಮನೆ ಹತ್ರ ಎಲ್ರು ನೆನೆಸ್ಕೊಳ್ತಾ ಇರ್ತಾರೆ, ಉಪ್ಪಿನಕಾಯಿ ಇವಾಗ ಯಾರು ಹಾಕೊಡೋರಿಲ್ಲ ಹಾಕೊಡೋರಿಲ್ಲ ಅಂತ. ಹಾಗಾಗಿ ನಾವೂನು ಕಲ್ತ್ಕೊಳ್ಳಿಲ್ಲ. ನಾನು ಯೂಟ್ಯೂಬ್ ಮಾಡಿದ ಅದೇ ಉದ್ದೇಶನೇ ಸ್ನೇಹಿತರೆ, ನಮ್ಮ ಅತ್ತೆ ರೆಸಿಪಿಗಳನ್ನೆಲ್ಲ ಶೇರ್ ಮಾಡ್ಕೊಳ್ಬೇಕನ್ನೋದಿತ್ತು. ಆದ್ರೆ ಅದಾಗ್ಲೇ ಇಲ್ಲ. ನಮ್ಮ ಮನೇಲಿ ಎಲ್ಲ ಹೇಳ್ತಾ ಇರ್ತಾರೆ ಜಾಸ್ತಿ ಬಂದ್ಬಿಟ್ಟು, ನಮ್ಮ ಮನೆಯವ್ರ ಚಿಕ್ಕ ತಮ್ಮನೇ ಜಾಸ್ತಿ ಹೇಳುವಂಥದ್ದು, ನಮ್ಮ ಅಮ್ಮ ಮಾಡೋ ಉಪ್ಪಿನಕಾಯಿ ರೆಸಿಪಿ ನೀವ್ ಯಾರು ಕಲ್ತ್ಕೊಂಡ್ಲೇ ಇಲ್ಲ, ಅಕ್ಕ ತಂಗಿಯರು ಯಾರು ಕಲ್ತ್ಕೊಂಡ್ಲೇ ಇಲ್ಲ ಅಂತ. ಆದ್ರೂ ನನಗೆ ಎಷ್ಟು ಬರುತ್ತೋ ಅಷ್ಟು ಯಾವ ರೀತಿ ಇದನ್ನ ಮಾಡ್ತಾ ಇದೀನಿ. ತಂಗಿನೂ ಊರಿಗೆ ಹೊರಟ್ರಲ್ವಾ, ಅವಾಗ ಅವ್ರಿಗೆ ಒಂದ್ ಬಾಕ್ಸ್ ಹಾಕೊಟ್ಟು, ಮತ್ತೆ ಅಕ್ಕ ಅವ್ರಿಗೆ ಸ್ವಲ್ಪ ಹಾಕೊಟ್ಟು ಎಲ್ರಿಗೂ ಹಾಕೊಟ್ಟೆ ಸ್ನೇಹಿತರೆ. ನಂತರ ಇಲ್ಲಿ ಇವರಿಬ್ರು ಅಕ್ಕ ತಂಗಿ, ಹಾಗೇನೆ ನಮ್ಮ ಅಕ್ಕ ಹೂ ಕಟ್ತಾ ಟೀ ಕುಡಿತಾ ಇದ್ರೆ, ಇನ್ನೊಂದ್ ಅಕ್ಕ ಹೂ ಕಟ್ತಾ ಇದ್ರು. ಇಲ್ಲಿ ನಾನ್ ಮಾತಾಡ್ತಾ ಇದ್ದೀನಿ. ನನ್ ತಂಗಿ ಬಂದ್ಬಿಟ್ಟು ಟೀ ಕುಡಿತಾ ಇದ್ರೆ ನಾನ್ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ ತಂಗಿ ಬಂದ್ಬಿಟ್ಟು ಹೂ ಕಟ್ತಾ ಇದ್ರೆ ನೀವು ಟೀ ಕುಡಿತಾ ಇದ್ರ ಅಂತ ಹಾಗೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ಹಾಗೇನೆ ನಗಾಡ್ತಾ ಇದ್ರು. ಮತ್ತೆ ಇದು ನೆಕ್ಸ್ಟ್ ಡೇ ಇದೆ ಸ್ನೇಹಿತರೆ, ನೆಕ್ಸ್ಟ್ ಡೇ ಬೆಳಗ್ಗೆ ಇದು.
ಪಲಾವ್ ಮಾಡಿದ್ವಿ. ಪಲಾವ್ ತಿಂಡಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಕೊಟ್ಟಿರುವಂತದ್ದು. ಹಾಗೇನೆ ಸೊಪ್ಪು ಸ್ನೇಹಿತರೆ, ಇದು ಕಿರುಕ್ತಲೆ ಸೊಪ್ಪಂತೂ ಎಷ್ಟು ಚೆನ್ನಾಗ್ ಬರುತ್ತೆ ಅಂದ್ರೆ ತುಂಬಾನೇ ಫ್ರೆಶ್ ಆಗಿ ಸಖತ್ತಾಗಿರುತ್ತೆ. ಇಲ್ಲಿ ನಮ್ ರಿಲೇಟಿವ್ಸ್ ಅಣ್ಣ ಎಲ್ಲ ತರಕಾರಿ ತಗೊಂಡ್ ಬರ್ತಾರಲ್ವಾ, ಹಾಗಾಗಿ ಕೊಟ್ಟು ಹೋಗ್ತಾ ಇರ್ತೇವೆ. ನಾವು ಡೈಲಿ ತಗೊಳ್ಳೋದು ಅದನ್ನ ಸೊಪ್ಪನ್ನ ತಾಳ್ಸೋದು, ಹಾಗೇನೆ ಚಪಾತಿ ಜೊತೆಗೆ ಇಲ್ಲ ಹಾಗೇನೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದೂನು ಎಲ್ಲ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹಾಗಾಗಿ ಪ್ರತಿದಿನ ನಮ್ದು ಇದೇ ಇದು ಅಂತಾನೆ ಹೇಳ್ಬೋದು. ನೋಡಿ ಅಕ್ಕ ಮಾಮ ಎಲ್ಲ ಸೋಸ್ತಾ ಇದಾರೆ. ನಂತರ ತಂಗಿ ಬಂದ್ಬಿಟ್ಟು ಪಲಾವ್ ಮಾಡೋದಕ್ಕೆ ಎಲ್ಲ ಹೆಚ್ಕೊಡೋದಿಕ್ಕೆ ಎಲ್ಲ ಇದನ್ನ ರೆಡಿ ಮಾಡ್ಕೊಡ್ತಾ ಇದ್ರು. ನಾನಿನ್ನ ಏನೋ ಕೆಲ್ಸ ಮಾಡ್ತಾ ಇದ್ದೆ ಸ್ನೇಹಿತರೆ. ಹೀಗೇನೆ ಇರುತ್ತೆ, ಒಬ್ಬೊಬ್ರು ಒಂದೊಂದ್ ಕೆಲ್ಸ ಮಾಡ್ತಾ ಇರ್ತೀವಿ, ಒಂದೇ ಕೆಲ್ಸ ಮಾಡ್ಕೊಂಡು ಎಲ್ರು ಕೂತ್ಕೊಳ್ಳಲ್ಲ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ನೆಕ್ಸ್ಟ್ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಈ ಅಣ್ಣನೇ ತರಕಾರಿ ಎಲ್ಲ ತಗೊಂಡ್ ಬಂದ್ ಕೊಡೋದು. ಮಾಮ ಬಂದ್ಬಿಟ್ಟು ತಂಗಿಗೆ ನೀನ್ ಸರಿಯಾಗಿ ಔಷಧಿ ಕೊಡಲ್ಲ ಡಾಕ್ಟ್ರು ಹಾಗೆ ಹೀಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಮ್ಮ ತಂಗಿ ಬಂದ್ಬಿಟ್ಟು ನೀನ್ ಸರಿಯಾಗಿ ಇದು ಮಾಡ್ಬೇಕು ಸಾಕಂತ ಏನು ಹೇಳ್ತಿದ್ರು, ಮಾತಾಡ್ತಿದ್ರು. ಇಲ್ಲಿ ಇಬ್ರು ಏನೋ ಮಾತಾಡ್ತಾ ಇದ್ರು ಸ್ನೇಹಿತರೆ. ಹೀಗೆ ಇರುತ್ತೆ ಸ್ನೇಹಿತರೆ. ನಂತರದಲ್ಲಿ ಬಂದು ಶೇಂಗಾ ಸ್ನೇಹಿತರೆ, ಶೇಂಗಾ ಕ್ಲೀನ್ ಮಾಡ್ತಾ ಇದ್ರು. ನಮಗೆ ಈ ಸಲ ನಾವು ಶೇಂಗಾ ತಗೊಂಡೋಗೇ ಇಲ್ವಲ್ಲ ಊರಿಗೆ, ಹಾಗಾಗಿ ಹಾಗೇನೆ ಇನ್ನೊಂದೇನಂದ್ರೆ ಊರಿಗೆಲ್ಲ ಹೊರಡ್ತಿದ್ರಲ್ಲ ಸ್ನೇಹಿತರೆ, ಮಗಳು ಮತ್ತೆ ಅವಳದು ಬರ್ತಡೇ ಎಲ್ಲ ಇತ್ತು, ಬಂದಿದ್ರಿಂದ ಮತ್ತೆ ಸ್ವಲ್ಪ ಏನಾದ್ರೂ ಈಗ ಮಾಡ್ಕೊಡೋಣ ತಿನ್ನೋದಿಕ್ಕೆ ಅಂತೇಳಿ ಅದಕ್ಕೋಸ್ಕರ ಶೇಂಗಾ ಹೋಳಿಗೆ ಮಾಡೋಣ ಅಂತ ನಂದು ಇದು ಇತ್ತು ಸ್ನೇಹಿತರೆ. ಶೇಂಗಾ ಹೋಳಿಗೆ ಮಾಡೋದಕ್ಕೆ ಶೇಂಗಾ ಬೀಜ ಸ್ವಲ್ಪ ಸುಲ್ಕೊಟ್ರಿ, ಮೊನ್ನೆ ಸ್ವಲ್ಪ ತಂಬಿಟ್ಟೆಲ್ಲ ಮಾಡೋದಕ್ಕೆ ಸುಲ್ಕೊಟ್ಟಿದ್ವಿ. ಹಾಗಾಗಿ ಇನ್ನೊಂದ್ ಸ್ವಲ್ಪ ಇದು ಮಾಡೋಣ ಅಂದ್ರೆ ನಮ್ಮ ಅಕ್ಕ ಬಂದ್ಬಿಟ್ಟು ಏನ್ ಹೇಳಿದ್ರು, ನಾನೆಲ್ಲ ಸ್ವಲ್ಪ ಕೇರ್ ಬಿಟ್ಟು ಜಲ್ಲೆಲ್ಲ ತುಂಬಾ ಇದೆ ಕ್ಲೀನ್ ಮಾಡ್ಕೊಡ್ತೀನಿ, ಗಟ್ಟಿದ್ ನೀವು ಸುಲ್ಕೊಳ್ಳೋರಂತೆ ಅಂತ ಹೇಳ್ತಾ ಇದ್ರು. ನಂತರ ನಾನು ಅವ್ರ ಜೊತೆ ಮಾತಾಡ್ಕೊಳ್ತಾ ಹಾಗೆ ಶೇಂಗಾ ಸುಲಿತಾ ಇದ್ದೆ. ಮತ್ತೇನು ಕರೆದ್ರು, ಹಾಗೇನೆ ಎದ್ದು ಹೋಗ್ಬಿಟ್ಟೆ ನಂತರದಲ್ಲಿ. ಹಾಗೇನೆ ನೆಕ್ಸ್ಟ್ ಇದೆಲ್ಲ ಆಗಿದ್ಮೇಲೆ ಟಿಫನ್ ಸ್ನೇಹಿತರೆ, ಪಲಾವ್ ರೆಡಿ ಆಗಿತ್ತು. ಎಲ್ರು ಪಲಾವ್ ತಿನ್ನೋದಿಕ್ಕೆ ಕುತ್ಕೊಳ್ತಾ ಇದೀವಿ. ಹೀಗೆ ಇರುತ್ತೆ ನೋಡಿ ಸ್ನೇಹಿತರೆ, ಎಲ್ರು ನೀನ್ ಬಾ ನೀನ್ ಬಾ ನೀನ್ ಕುತ್ಕೋ ಇದು ಮಾಡು ಅಂತೇಳಿ ತಿನ್ನೋದಕ್ಕೆ ಕುತ್ಕೊಂಡಿದೀವಿ ಊಟ ಮಾಡೋದಕ್ಕೆ ಸ್ನೇಹಿತರೆ. ಎಲ್ರದು ಫಸ್ಟ್ ಆಗಿತ್ತು ಊಟ, ನಂತರದಲ್ಲಿ ನಾವು ಊಟಕ್ಕೆ ಕುತ್ಕೊಂಡಿದೀವಿ. ಹಾಗೇನೆ ಆ ಕಡೆ ಮನೆಯಲ್ಲೂ ಬಂದ್ಬಿಟ್ಟು ಪಲಾವ್ ಮಾಡಿದ್ದಾರೆ, ನಮ್ಮ ಮನೆಯಲ್ಲೂ ಪಲಾವ್ ಮಾಡಿದೀವಿ. ತಂಗಿ ಬಂದ್ಬಿಟ್ಟು ಮತ್ತೆ ಸ್ವೀಟ್ ಬೇರೆ ಮಾಡಿದ್ದು ಅಂತೇಳಿ ಸ್ವಲ್ಪ ಸ್ವೀಟ್ ಎಲ್ಲ ಕೊಟ್ಟು ಕಳ್ಸಿದ್ರು. ಎಲ್ರೂನು ಸ್ವಲ್ಪ ಸ್ವೀಟ್ ಎಲ್ಲ ತಿಂದಿದ್ದಾರೆ, ಎಲ್ಲರಿಗೂ ಹಾಕೊಟ್ಬಿಟ್ಟು. ಹಾಗಾಗಿ ನನಗೆ ಸ್ವಲ್ಪ ಸ್ವೀಟ್ ಇರ್ಲಿಲ್ಲ, ಹಾಗಾಗಿ ಮೊದ್ಲೇ ಸ್ವೀಟ್ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಮಗ್ಳಿಗ್ ಕರ್ದು ಹೇಳ್ತಾ ಇದ್ದೆ, ಬಾಮ ಹೋಗಿ ಸ್ವಲ್ಪ ಬೇಗ ಇಸ್ಕೊಂಡ್ ಬಾ ದೊಡ್ಡಮ್ಮಗ್ ಬೇಕಂತೆ ಅಂತ ಹೇಳಿ. ಹಾಗಾಗಿ ಹೋಗಿ ಇಸ್ಕೊಂಡ್ ಬಂದು ನಾವು ಶನಿವಾರ ದಿನ ಹೆಸರುಬೇಳೆ ಪಾಯಸ ಮಾಡಿದ್ವಿ ಸ್ನೇಹಿತರೆ. ಇದು ನೆಕ್ಸ್ಟ್ ಡೇದಲ್ವಾ, ನಾವು ಶನಿವಾರ ಮಾಡಿದ್ರೆ ಅವ್ರ ಮನೆಯಲ್ಲಿ ಮಾಡಿದ್ರು. ಹೀಗೇನೆ ಇರುತ್ತೆ ಸ್ನೇಹಿತರೆ, ಯಾರ ಮನೇಲಿ ಏನ್ ಇದನ್ ಮಾಡಿರ್ತಾರಲ್ಲ, ಒಂದು 3-4 ಮನೆ ಸ್ನೇಹಿತರೆ, 4-5 ಮನೆ ಅಂತಾನೆ ಹೇಳ್ಬೋದು. ಏನ್ ಮಾಡಿದ್ರ ಅಂದ್ರುನು ಇದು ಮಾಡ್ತಾ ಇರ್ತೀವಿ ನೋಡಿ. ಇಲ್ಲಿ ಮಗ್ಳು ತಗೊಂಡ್ ಹೋಗ್ತಾ ಇದ್ದಾಳೆ ಇಸ್ಕೊಂಬರೋದಕ್ಕೆ ಅಂತ.
ಹೀಗೆ ಇರುತ್ತೆ ಸ್ನೇಹಿತರೆ, ಅದೇನೋ ಒಂಥರ ಚಂದ ಅನ್ಸುತ್ತೆ. ನಾವು ಇಬ್ರು ಬಂದ್ಬಿಟ್ಟು ನಮ್ ತಂಗಿ ಅದೇ ಹೇಳ್ತಾ ಇರ್ತಾಳೆ ಯಾವಾಗ್ಲೂ, ಅಕ್ಕ ನಾವ್ ಇಲ್ಲೇ ಇಬ್ರೇ ಮಾಡ್ಕೊಂಡ್ ತಿಂದು ತಿಂದು ನಮ್ ಮನೆಲ್ಲ ನಿಮ್ ಮನೇಲಿ ಮಾಡ್ಕೊಂಡ್ ತಿಂದು ಇಲ್ಲಿ ಬಂದಾಗ ಒಂಥರ ಚೆನ್ನಾಗಿರುತ್ತಲ್ಲ ಅಕ್ಕ ಅಂತ ಹೇಳಿ. ಹಾಗೇನೆ ಆಗ ನಾವು ಮಾಡಿದ್ರು ಅಷ್ಟೇನೆ ಸ್ನೇಹಿತರೆ, ಅವ್ರಿಗೂ ಕೊಡ್ತೀವಿ, ಅವ್ರು ಮಾಡಿದ್ರು ನಮಗ್ ಕೊಡ್ತಾರೆ. ಅದೊಂಥರ ಖುಷಿ ನಿಜವಾಗ್ಲೂನು. ಇರೋವರ್ಗುನು ಸ್ನೇಹಿತರೆ ಎಲ್ರ ಜೊತೆ ಹೊಂದ್ಕೊಂಡು ಎಲ್ಲರ ಇದ್ರಲ್ಲೂ ಚೆನ್ನಾಗಿರ್ಬೇಕು ಅನ್ನುವಂಥದ್ದು. ನಾವು ಅಲ್ಲಿ ಹೋಗಿದಾದ್ಮೇಲೆ ಎಷ್ಟೇ ಫೋನಾಗ ಮಾತಾಡ್ಲಿ, ಎಷ್ಟೇ ಇದನ್ ಮಾಡ್ಲಿ, ಇಲ್ಲಿ ಎಲ್ರ ಜೊತೆ ಇರ್ತೀವಲ್ವಾ, ಆ ಒಂದು ಇದು ಖುಷಿ, ಇದು ಸಂತೋಷ ಖಂಡಿತವಾಗ್ಲೂ ಸಿಗೋದಿಲ್ಲ. ಫೋನಲ್ಲೆಲ್ಲ ಮಾತಾಡ್ಬೋದು, ವಿಡಿಯೋ ಕಾಲ್ ಮಾಡಿ ಮಾತಾಡ್ಬೋದು, ಆದ್ರೂನು ಒಂದು ಇಲ್ಲಿ ಜೊತೆಯಲ್ಲಿ ಇರ್ತೀವಲ್ಲ ಸ್ನೇಹಿತರೆ, ಅದು ಇದ್ದೇ ಬೇರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಎಲ್ರು ಮಾತಾಡ್ಕೊಳ್ತಾ ಇದೀವಿ ನೋಡಿ, ಮಾತಾಡ್ಕೊಂಡು ಹಾಗೇನೆ ಊಟ ಮಾಡ್ತಾ ಇರುವಂತದ್ದು. ನಮ್ಮ ಅಕ್ಕನೂ ಅಷ್ಟೇ, ಅವರುನು ಎಲ್ಲದನ್ನು ಪಾಪ ಅವರಿಗೆ ಕೈ ಸ್ವಲ್ಪ ಇದು ಆಕ್ಸಿಡೆಂಟ್ ಆಗಿ ಸ್ವಲ್ಪ ಇದಾಗಿರೋದ್ರಿಂದ ಸ್ವಲ್ಪ ನಾವೇನ್ ಕೆಲ್ಸ ಎಲ್ಲ ಮಾಡೋದಕ್ಕೂ ಅವ್ರಿಗೆ ಏನಿದು ಮಾಡೋದಿಲ್ಲ ಸ್ನೇಹಿತರೆ. ನಮ್ ಜೊತೆಯಲ್ಲಿ ಇದ್ರೆ ಸಾಕಂತಿರ್ತೀವಿ. ಏನು ಗೊತ್ತಾ, ಒಂದು ಚೆನ್ನಾಗ್ ಮಾತಾಡ್ಕೊಂಡು ಒಂದು ಮನೆ ತುಂಬಾ ಎಲ್ರು ಇದ್ದಾಗ ಎಷ್ಟು ಚೆನ್ನಾಗ್ ಅನ್ನಿಸ್ತಾ ಇರುತ್ತಲ್ಲ ಸ್ನೇಹಿತರೆ. ಹಾಗಾಗಿ ನಂತರ ಟಿಫನ್ ಎಲ್ಲ ಮಾಡಿದ್ಮೇಲೆ ಇಲ್ಲಿ ಶೇಂಗಾ ಹುರಿತಾ ಇದ್ದೀನಿ ನಾನು. ಯಾಕಂದ್ರೆ ಊರಿಗೆ ಹೊರಡ್ತಾರೆ, ಅವರಿಗೆ ಮಾಡ್ಕೊಡ್ಬೇಕು ಅನ್ನುವಂಥದ್ದು, ಶೇಂಗಾ ಹೋಳಿಗೆ ಮಾಡ್ಕೊಡ್ಬೇಕಂತ ಹೇಳಿ. ಇಲ್ಲಿ ಹೊರಗಡೆ ಎಲ್ಲ ಕುತ್ಕೊಂಡು ಇದನ್ನ ಶೇಂಗಾ ಎಲ್ಲ ಸುಲಿತಾ ಇದ್ರು. ಅದೆಲ್ಲ ನಡೆದಿತ್ತು ಸ್ನೇಹಿತರೆ, ಹೀಗೆ ನಡೆದಿತ್ತು. ನೆಕ್ಸ್ಟು ಇದು ಆಗಿದಾದ್ಮೇಲೆ ಸ್ನೇಹಿತರೆ, ಅಂದ್ರೆ ಈಗ ಇದು ಹಿಂದೆ ಮುಂದೆ ಎಲ್ಲ ಕ್ಲಿಪ್ಪಿಂಗ್ಸ್ಗಳು ಹಾಕ್ಬಿಟ್ಟಿದೀನಿ. ನೆಕ್ಸ್ಟ್ ಬರುವಂತ ವಿಡಿಯೋಗಳು ನಾವು ಯಾವ ಊರಿಗೆಲ್ಲ <laughs> ಟ್ರಿಪ್ ಹೋಗಿದ್ವಿ ಅನ್ನುವಂತ ವಿಡಿಯೋಗಳು ಬರುತ್ತೆ ಸ್ನೇಹಿತರೆ. ಅದಂತೂ ನೋಡೋಣ, ಎಷ್ಟೆಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನ ಅಷ್ಟು ವಿಡಿಯೋಗಳನ್ನ ಸಾಧ್ಯವಾದಷ್ಟು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತೇ ಹಾಕ್ಬೇಕಾಗಿತ್ತು ಆ ವಿಡಿಯೋ, ಆದ್ರೆ ಸ್ವಲ್ಪ ನನಗೆ ಇದಾಗಿದ್ರಿಂದ ಈ ವಿಡಿಯೋನ ಮುಂಚೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬರುತ್ತೆ ನಿಮ್ಗೆಲ್ಲ ಆ ವಿಡಿಯೋಗಳು ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಆಗ್ತಾ ಇದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯ ತಿಳಿಸಿದ್ರೆ ನನಗೂ ಖುಷಿ ಆಗುತ್ತೆ ಅಲ್ವಾ. ಹಾಗಾಗಿ ಮತ್ತೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ನಮಸ್ಕಾರ.